Hi guys, ನಾನ್ ನಿಮ್ಮ ಹೈದರಾಬಾದ್ ಹುಡುಗ, ಮತ್ತೆ ಬಂದಿದ್ದೀನಿ ಸಿನಿಮಾ ನೋಡಕ್ಕೆ. ನಮ್ ಕಡೆ ರಿಲೀಸ್ ಆಗಿದೆ ತೆಲುಗು ಕಡೆ, ಬಟ್ ಕನ್ನಡ ಕ್ರೇಜ್ ಏನು ಅಂತ ನೋಡೋಣ ಅಂತ ಬಂದೆ. ಸ್ವಲ್ಪ ಸ್ವಲ್ಪ ಕನ್ನಡ ಬರ್ತಲ್ವಾ, ಅದಕ್ಕೋಸ್ಕರ ಇಲ್ಲಿ ನೋಡೋಣ ಅಂತ ಬಂದೆ. If you are right, ನೀವು ನಿಜವಾದ್ರೆ ಥಿಯೇಟರ್ ಬಿಟ್ಬಿಟ್ಟು ಹೋಗು ಅಂತ ಹೇಳಿದ್ರೆ, ನೀವು ಸುಳ್ಳಾದ್ರೆ ಕೆಳಗಡೆ ಹೋಗಿ ಸಿನಿಮಾ ನೋಡು ಅಂತ ಹೇಳಿದ್ರು. ಫಸ್ಟ್ ಲೈನ್ ಅದು. ಅಂಡ್ ಇಲ್ಲಿ ಕಾಮನ್ ಇರೋ ಸಬ್ಜೆಕ್ಟ್ ಇದೆ, ಆಪಲ್. ನ್ಯೂಟನ್ಗೆ ಆಪಲ್ ಬೇಕು, ಆಡಮ್ ಅಂಡ್ ಈವ್ಗೆ ಆಪಲ್ ಬೇಕು. ಈ ಒಂದು ಕಲಿಯುಗದ ಕಾಲದಲ್ಲಿ ನಮ್ಮ ಉಪ್ಪಿ ಸರ್ಗೆ ಆಪಲೇ ಬೇಕು. It's a common thing. And ಇದು ಡೈಲಾಗ್ ಇದೆ, ಕಾಮದಲ್ಲಿ ಹುಟ್ಟಿರೋ ಮಗುಕ ಕಾಮ ತಪ್ಪಂತ ಹೇಳ್ದಿರಾ ಅಂತ. ಬಟ್ ಆದ್ರೂ ನಮ್ ಫಸ್ಟ್ ಹಾಫ್ ಏನ್ ಗೊತ್ತಿಲ್ಲ ಬ್ರೋ, ಸೆಕೆಂಡ್ ಹಾಫ್ ನೋಡಿದ್ರೆ ಹೇಳ್ರಿ, ಇನ್ನೊಂದ್ಸಲ ನೋಡಿದ್ರೆ ಆಮೇಲೆ ಕ್ಲಿಯರ್ ಆಗಿ ರಿವ್ಯೂ ಹೇಳ್ತೀನಿ, ಓಕೆನಾ? ರೈಟ್. ಬಟ್ ತುಂಬಾ ಚೆನ್ನಾಗಿದೆ, ಕಲರಿಂಗು, ಸ್ಟೈಲು, ಮೇಕಿಂಗು, ಉಪ್ಪಿ ಉಪ್ಪಿ. ಓಕೆ.
ಫಸ್ಟ್ ಹಾಫ್ ನೋಡಿದ್ದೀವಿ. ಉಪೇಂದ್ರ ಅವರು ಹುಳ ಬಿಟ್ಟಿದ್ದಾರೆ ತಲೆಯಲ್ಲಿ. ಬಹಳ ಸಿನಿಮಾ ಅರ್ಥಗರ್ಭಿತವಾಗಿದೆ. ಉಪೇಂದ್ರ ಅಂತ ಮಹಾನ್ ನಿರ್ದೇಶಕ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಮಹಾನ್ ಕೊಡುಗೆ. ಅವರು ಬಹಳ ಬುದ್ಧಿಜೀವಿ, ವಿಚಾರಜೀವಿ. ಅವರು ವಿಷಯಗಳನ್ನ ಅರ್ಥಕೊಂಡ್ರೆ ನಮ್ಮ ಜೀವನ ಚೆನ್ನಾಗಾಗುತ್ತೆ. ಇದರಲ್ಲಿ ಬಹಳ ಜೀವನಕ್ಕೆ ಮುಖ್ಯವಾದಂಥ ವಿಷಯಗಳ ಅಂಶಗಳು ಹೇಳಿದ್ದಾರೆ. UI, universal intelligent, ಇದನ್ನ ಪ್ರತಿಯೊಬ್ಬ ಕನ್ನಡಿಗರು ನೋಡಬೇಕು. ಈಗ ಮುಂದೆ ನಮ್ಮ ಜೀವನ ಹೇಗೆ ಈ ರಾಜಕೀಯದವರು ಅವರು ಇವರು ಹೇಗೆ ನಮ್ಮನ್ನ ಜಾತಿ ವ್ಯವಸ್ಥೆಗಳಲ್ಲಿ ತುಳಿತಾರೆ, ಮುಂದೆ ನಾವು ಹೆಂಗ್ ಬೆಳೀಬೇಕು ಅನ್ನೋದನ್ನ ನಾವು ನೋಡಿ ತಿಳ್ಕೊಬೇಕು. ಮುಂದೊಂದ್ ದಿನ ನಮಗ್ ಬಟ್ಟೆನೂ ಇರಲ್ಲ, ನಮ್ಮ ತಿಕಾ ಮೇಲೇನು ಸುಡ್ತಾರೆ ಅಂತ ಒಂದು ಕಾಲನೂ ಬರ್ತದೆ. ದಯವಿಟ್ಟು ಎಚ್ಚೆತ್ತುಕೊಳ್ಳಿ ಮಹಾಜನರೇ, ಇಂಥ ಸಿನಿಮಾಗಳು ನೋಡಿ. ಮುಂದೊಂದು ಕಾಲ ಕೆಟ್ಟ ಪರಿಸ್ಥಿತಿ ಇದೆ. ನೀವು ಬುದ್ಧಿವಂತರಾಗಿ, ಪ್ರಜ್ಞಾವಂತರಾಗಿ, ನಿಜವಾಗ್ಲೂ ಉಪೇಂದ್ರ ಅಂತ ಮಹಾನ್ ನಿರ್ದೇಶಕ ಇಂಥ ಸಿನಿಮಾಗಳನ್ನ ಕೊಡೋದ್ರಿಂದ ಜನಗಳು ಎಚ್ಚೆತ್ಕೊಳ್ಬೇಕು. ಮುಂದೆ ಇಂಥ ಸಿನಿಮಾಗಳು ನೋಡಿ ನೀವು ಬರೀ ನಾವು ನನಗೋಸ್ಕರ ಅನ್ನೋ ಸ್ವಾರ್ಥದ ಬದುಕು ಬದುಕಿದ್ರೆ ಅದಕ್ಕೊಂದು ಪ್ರಯೋಜನ ಇಲ್ಲ. ನಾನು ನನ್ನ ಸಮಾಜ, ಈ ಸಮಾಜಕ್ಕೂ ಒಂದು ಉತ್ತಮವಾದ ಬದುಕನ್ನು ನಾನು ರೂಪಿಸ್ಕೊಳ್ಳಬಲ್ಲೆ, ನಾನು ಇನ್ನೊಬ್ಬರಿಗೂ ರೂಪಿಸಬಲ್ಲೆ ಅನ್ನೋದು ಬರಬೇಕು. ಯುವಕರೆಲ್ಲ ಎದ್ದೇಳಿ, ಇನ್ನು ನಿದ್ದೆ ಮಾಡಬೇಡಿ, ಜಾಗೃತರಾಗಿ. ಉಪೇಂದ್ರ ಅವರು ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ನೋಡಿ. ಇಂಟರ್ವಲ್ವರೆಗೂ ಬಹಳ ಸೈಕ್ ಆಗಿದೆ. ಇದಕ್ಕೆ ಮೇಲೆ ನೋಡ್ಬೇಕು, ಸೆಕೆಂಡ್ ಹಾಫ್ ನೋಡೋಣ. All the best Upendra, great.